ಬೇಸಿಗೆ ಬಿಸಿಲಿನ ಅಬ್ಬರ, ಆಸ್ಪತ್ರೆ ಮುಂದೆ ಜನಸಾಗರ. ಸುರಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಸರತಿ ಸಾಲು. ಲೈನಾಗಿ ನಿಂತರು ಜನರು. ಇನ್ನೊಂದೆಡೆ ಚಿಕಿತ್ಸೆಗೆ ಚೀಟಿ ಸಿಗದಿದ್ರಿಂದ ಹಾಗೆ ಕಾಯ್ತಿರೋ ಮಂದಿ. ಹತ್ತುವರೆ ಆದ್ರೂ ಇನ್ನೂ ಬಂದಿಲ್ಲ ಆಸ್ಪತ್ರೆ ಸಿಬ್ಬಂದಿ ಅಂತ ಬೇಸರ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಇದು ಕಂಡಿದ್ದು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಸರ್ಕಾರಿ ಸಾರ್ವಜನಿಕ ತಾಲೂಕು ಆಸ್ಪತ್ರೆಯಲ್ಲಿ.
तालुक में गवर्नमेंट हॉस्पिटल में ये रश देखिए, इस तरफ देखिए, इधर पूरे लेडीज जमा हो गई, इधर पूरे जेंट्स है। चीटी के लिए सिर्फ एक चीटी बनाने के लिए इतना रश है। हम साढ़े आठ बजे आए हैं, साढ़े आठ बजे आके चीटी बनाए, डॉक्टर नहीं आए थे, दो घंटा तीन घंटा वेट करे। चिट्ठी लेने के बाद अभी हमको क्या है, एडमिट करना था। फिर एडमिट के लिए पेशेंट बहुत सीरियस है, लेकिन यहाँ पे देखिए एडमिट चिट्ठी देने को तैयार नहीं। ई सी जी बनाने के लिए है लोग, इतने सारे लोग हैं, लेकिन ना एडमिट चिट्ठी देने को हो रहा ना कुछ हो रहा। इधर देखिए government hospital, Surapura government hospital की हालत देखिए, एक सिर्फ दो लोग हैं चिट्ठी बनाने के लिए और रश देखिए इतनी सारी है। कैसा करना अभी हम क्या करना? मैं क्या तालुक प्रेसिडेंट हूँ, इसलिए मैं सरकार से विनती करती हूँ कि हमको सहूलत चाहिए। यहाँ पे ये देखिए रश देखिए, अभी कुछ ही देर में सभी लोग बारी बारी पर आ जाएंगे। लेकिन क्या है मालूम, एक को एक बाल निकल कर घुसेंगे।
ಮೊದಲೇ ಈ ಸಲ ಬಿಸಿಲಿನ ಅಬ್ಬರ ಹೆಚ್ಚಿದೆ. ಪರಿಣಾಮ ಸುರಪುರದ ಮಂದಿ ಹೈರಾಣಾಗಿದ್ದಾರೆ. ಸಾಕಷ್ಟು ಜನ ದಿನಗೂಲಿ ಕಾರ್ಮಿಕರು, ರೈತರು, ಶ್ರಮಜೀವಿಗಳೇ ಬಿಸಿಲಿನ ಅಬ್ಬರಕ್ಕೆ ಹೈರಾಣ ಆಗ್ತಿದ್ದಾರೆ. ಆರೋಗ್ಯದಲ್ಲಿ ಏರುಪೇರು ಕಾಣ್ತಿದೆ. ಇದರಿಂದ ಸರ್ಕಾರಿ ಆಸ್ಪತ್ರೆಗೆ ಬರ್ತಿದ್ದಾರೆ. ಇಲ್ಲಿ ಸಿಬ್ಬಂದಿ ಸರಿಯಾದ ಸಮಯಕ್ಕೆ ಬರೋದಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಈಗ ಒಂದು ಸಾರ್ವ ಸಾರ್ವಜನಿಕ ಸರ್ಕಾರಿ ತಾಲೂಕು ಆಸ್ಪತ್ರೆ ಇದು. ಈ ಒಂದು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಕೇವಲ ಚೀಟಿ ಪಡೆಯೋದಕ್ಕಾಗಿ ಇಷ್ಟೆಲ್ಲ ಜನರು ನಿಂತಿದ್ದಾರೆ. ಕೇವಲ ಅನಾರೋಗ್ಯ ತುರ್ತು ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಈ ರೀತಿ ಇಲ್ಲಿ ಬಂದ್ರೆ ಅಡ್ಮಿಟ್ ಮಾಡಕ್ಕೆ ಚೀಟಿ ಮತ್ತ ಆರೋಗ್ಯ ತೋರಿಸ್ಕೊಳ್ಳೋಕೆ ಚೀಟಿ ಬೇಕು. ಆದ್ರೆ ಒಂದೊಂದು ಚೀಟಿ ಪಡೆಯೋದಕ್ಕೆ ಎರಡೆರಡು ತಾಸು ಜನರು ನಿಂದಿರ್ತಾ ಇದಾರೆ ಅಂದ್ರೆ ಇದು ಎಂತ ಒಂದು ಪರಿಸ್ಥಿತಿ ಇಲ್ಲಿ ಇದೆ ನೋಡಿ. ಇದು ಒಂದು ಸುರಪುರ ತಾಲೂಕು ಸಾರ್ವಜನಿಕ ಆಸ್ಪತ್ರೆ. ಇದು ನಮ್ಮೆಲ್ಲರಿಗೂ ಒಂದು ಶೋಭೆ ತರ್ತಕ್ಕಂಥ ಒಂದು ಆಸ್ಪತ್ರೆ ಆಗಿದೆ ನೋಡಿ. ಇದು ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇನ್ನು ಸರ್ಕಾರಿ ಆಸ್ಪತ್ರೆ ವೈದ್ಯಾಧಿಕಾರಿಗಳು ಹೇಳೋದೇ ಬೇರೆ. ಪ್ರತಿ ಸೋಮವಾರ ಸ್ವಲ್ಪ ಹೆಚ್ಚಿನ ಜನ ಬರ್ತಾರೆ, ಸಿಬ್ಬಂದಿ ಸರಿಯಾದ ಸಮಯಕ್ಕೆ ಬರ್ತಾರೆ, ಕೆಲವೊಮ್ಮೆ ಒಂದೈದು ನಿಮಿಷ ಹೆಚ್ಚು ಕಮ್ಮಿ ಆಗಬಹುದು ಅಂತಾರೆ. ಉಳಿದಂತೆ ಎಲ್ಲ ಚಿಕಿತ್ಸೆ ಸರಿಯಾಗಿ ಮಾಡಲಾಗ್ತಿದೆ ಅಂತಾರೆ.
ನಮಗೆ ಸೋಮವಾರ ಮತ್ತು ಶುಕ್ರವಾರ ಐದುನೂರಲಿಂದ ಆರುನೂರು ಪೇಷಂಟ್ಸ್ ಬರ್ತಾರೆ. ಆಮೇಲೆ ಬಾಕಿ ದಿವಸ ಮಂಗಳವಾರ, ಬುಧವಾರ ಆಗಲಿ, ಗುರುವಾರ ಆಗಲಿ, ಶನಿವಾರ ಆಗಲಿ ನಾಲ್ಕುನೂರಲಿಂದ ನಾಲ್ಕುನೂರ ಐವತ್ತು ಪೇಷಂಟ್ಸ್ ಬರ್ತಾರೆ. ವೈದ್ಯಾಧಿಕಾರಿಗಳು ಬೇಗನೆ ಒ ಪಿ ಡಿ ಎಲ್ಲ ಸ್ಟಾರ್ಟ್ ಮಾಡಿರ್ತಾರೆ. ಸಾರ್ವಜನಿಕರು ಸ್ವಲ್ಪ ತೊಂದರೆ ಇದ್ದ ಕಾರಣ ಭಾಳಷ್ಟು ಜನರು ಇವತ್ತು ಆಸ್ಪತ್ರೆಯಲ್ಲಿ ಬಂದಿದ್ದಾರೆ. ಸ್ವಲ್ಪ ಕ್ಯೂಗೆ ನಿಂದಿರಲಿಕ್ಕೆ ನಮ್ಮವರು ಸಿಬ್ಬಂದಿಯವರಿಗೆ ನಾನು ಹೇಳ್ತೀನಿ, ಆ ಜನರು ಕೂಡ ಅದೇ ರೀತಿಯಾಗಿ ಸ್ಪಂದಿಸಬೇಕು. ಸ್ವಲ್ಪ ದಯವಿಟ್ಟು ಕ್ಯೂ ಆಗಿ ನಿಂತು ಚೀಟಿ ಮಾಡ್ಕೋಬೇಕು. ಕಂಪಲ್ಸರಿ ಒಂದೇನಿದೆ, ಒ ಪಿ ಡಿ ಚೀಟಿ ಕಂಪಲ್ಸರಿ ಮಾಡ್ಕೊಲೇಬೇಕು. ಯಾಕಂದರೆ ಅಲ್ಲಿ ಡಾಕ್ಟರ್ ಹತ್ರ ತೋರಿಸ್ಬೇಕಾದ್ರೆ, ಮೆಡಿಸಿನ್ಸ್ ಬರೆದು ಕೊಡಬೇಕಾದ್ರೆ ಅದು ಒ ಪಿ ಡಿ ಚೀಟಿ ಬೇಕೇ ಬೇಕು. ಎಮರ್ಜೆನ್ಸಿ ಇದ್ದಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೂ ನಮ್ಮ ವೈದ್ಯಾಧಿಕಾರಿಗಳು ಪೇಷಂಟ್ಸ್ ನೋಡ್ತಾರೆ ಎಮರ್ಜೆನ್ಸಿ ಇದ್ದಾಗ, ಅದರದ್ದೇನು ತೊಂದರೆ ಇಲ್ಲ. ಸೆಕೆಂಡ್ ಬಂತು ಈ ವೈದ್ಯಾಧಿಕಾರಿಗಳು ಹಂಗೆ ಯಾರಾದರೂ ಏನಾದರೂ ಲೇಟ್ ಬಂದ್ರೂ ಕೂಡ ನಾನು ಬೇಗ ಬರಲಿಕ್ಕೆ ನಾನು ಹೇಳ್ತೀನಿ. ಡಾಕ್ಟರ್ಗಳದ್ದು ಏನು ಕೊರತೆ ಇಲ್ಲ. ಇವಾಗ ಆಲ್ರೆಡಿ ಇಬ್ಬರು ಆಪ್ರೇಷನ್ ಮಾಡುವ ಸರ್ಜನ್ ಇದ್ದಾರೆ. ಡಾಕ್ಟರ್ದು ಯಾವುದೇ ರೀತಿಯ ಕೊರತೆ ಇಲ್ಲ. ಹತ್ತು ಜನ ಡಾಕ್ಟರ್ಸ್ ಇದ್ದಾರೆ. ಅವರು ಇಬ್ಬರು ಜನ ಡಾಕ್ಟರ್ಸ್ ಆಪ್ರೇಷನ್ ಮಾಡಲಿಕ್ಕೆ ಆಪ್ರೇಷನ್ ಥಿಯೇಟರ್ಗೆ ಹೋಗಿದ್ದರು. ಬಾಕಿ ನಿನ್ನೆ ಒಬ್ಬರು ಟ್ವೆಂಟಿ ಫೋರ್ ಅವರ್ಸ್ ಇದು ನೋಡಿದ್ದಾರೆ, ಕ್ಯಾಶುಯಾಲಿಟಿ ಡ್ಯೂಟಿ ಮಾಡಿದ್ದಾರೆ. ಸೊ ಅವರು ಆಫ್ ಕೊಟ್ಟಿರ್ತೀವಿ. ಆಮೇಲೆ ಇನ್ನೊಬ್ಬರು ರೇಡಿಯಾಲಜಿಸ್ಟ್ ಇದ್ದಾರೆ, ಅವರು ಅಲ್ಲಿ ಸ್ಕ್ಯಾನಿಂಗ್ ಮಾಡ್ತಾ ಇರ್ತಾರೆ. ಸೊ ಹೀಗಾಗಿ ಡಾಕ್ಟರ್ಸ್ದೇನು ಕೊರತೆ ಇಲ್ಲ. ಸೊ ಡಾಕ್ಟರ್ಸ್ ಎಲ್ಲ ನೋಡ್ತಾ ಇದ್ದಾರೆ. ಬೆಳಗ್ಗೆ ಒಂಬತ್ತು ಒಂಬತ್ತುವರೆಯಿಂದ ನಾಲ್ಕುವರೆಗೂ ನಾಲ್ಕೂವರೆವರೆಗೂ ಒ ಪಿ ಡಿ ನೋಡ್ತಾ ಇದ್ದಾರೆ. ಸೊ ಹೀಗಾಗಿ ಡಾಕ್ಟರ್ಸ್ದೇನು ತೊಂದರೆ ಇಲ್ಲ. ಒ ಪಿ ಡಿ ಸ್ವಲ್ಪ ಸಾರ್ವಜನಿಕರು ತೊಂದರೆ ಆಗಿದ್ದ ಕಾರಣ ಅವರು ಭಾಳಷ್ಟು ಜನರು ಇವತ್ತು ಸೋಮವಾರ ದಿವಸ ಬಂದಿದ್ದಾರೆ. ಇದು ಏನಾದರೂ ಅಲ್ಲಿ ನಮ್ಮ ಇಲಾಖೆ ನಮ್ಮ ಇದರಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ನಾನು ಅಲ್ಲಿ ನಮ್ಮ ವೈದ್ಯಾಧಿಕಾರಿಗಳಿಗೂ ಮತ್ತು ಬೇರೆ ಸಿಬ್ಬಂದಿಗೆ ನಾನು ಸರಿಪಡಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಶ್ರಮಜೀವಿಗಳ ಸಂಕಷ್ಟ ಎಸಿ ಕೊಠಡಿಯಲ್ಲಿ ಕುಳಿತವರಿಗೆ ಹೇಗೆ ಸ್ವಾಮಿ ಗೊತ್ತಾಗತ್ತೆ ಅಂತಿದ್ದಾರೆ ಜನಸಾಮಾನ್ಯರು. ಆದಷ್ಟು ಬೇಗ ಇನ್ನಷ್ಟು ತ್ವರಿತ ಚಿಕಿತ್ಸೆ ಸಿಗುವಂತೆ ಮಾಡಬೇಕಾದ ಸವಲತ್ತಿನತ್ತ ಗಮನವಹಿಸಬೇಕಿದೆ. News twenty four Bharat, Yadgiri.